Good morning, sir. Good morning, my D X N family. My name is Anand Masali, Bagalkot, Karnataka state. My mobile number is nine one sorry nine two four two four nine four seven seven zero. ಇವತ್ತು ನಾನು ಮಾಡ್ತಾ ಇರೋದು ಮೂವತ್ತೈದನೆಯ ವಿಡಿಯೋ, ಥರ್ಟಿ ಫಿಫ್ತ್ ವಿಡಿಯೋ. ಕಳೆದ ಇಪ್ಪತ್ತ್ನಾಲ್ಕನೆಯ ವಿಡಿಯೋದಲ್ಲಿ ನಾನು ದುಷ್ಟರಿಗೇಕೆ ಭಯ ಇರುವುದಿಲ್ಲ ಅಂತ ಒಂದು ವಿಡಿಯೋ ಮಾಡಿದ್ದೆ. ಇಪ್ಪತ್ನಾಲ್ಕನೇ ವಿಡಿಯೋದಲ್ಲಿ ದುಷ್ಟರಿಗೇಕೆ ಭಯ ಇರುವುದಿಲ್ಲ ಅಂತ ವಿಡಿಯೋ ಮಾಡಿದ್ದೆ. ಅವ್ರೇನು ತಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತಾರೆ, ಅವ್ರಿಗೆ ಯಾವ ಕಾಯ್ದೆ ಕಾನೂನು ಅನ್ವಯಿಸಂಗಿಲ್ಲ, ಏನಿಲ್ಲ, ಹಾಂ ಮುಂದೆ ಸಮಸ್ಯೆ ಆಗ್ತದ, ತಮಗೆ ತೊಂದರೆ ಆಗ್ತದ ಅಂತ ಗೊತ್ತಿದ್ರೂ ಕೂಡ ಅವರು ಮತ್ತೆ ಅದನ್ನು ಯಾಕೆ ಮಾಡ್ತಾರ ಅನ್ನೋದ್ರ ಬಗ್ಗೆ ನಾನು ಚಿಂತನೆಯನ್ನು ಮಾಡಿದ್ದೆ. ಇವತ್ತ ಅದಕ್ಕೆ ವಿರುದ್ಧವಾಗಿ ಅಂದ್ರೆ ದುಷ್ಟರಿಗೆ ಯಾಕೆ ಭಯ ಇರುವುದಿಲ್ಲಪ್ಪ ಅಂತಂದ್ರೆ ಅವರಲ್ಲಿ ಮುಖ್ಯವಾಗಿ ಅಜ್ಞಾನ ತಾಂಡವ ಆಡ್ತಾ ಇರ್ತದೆ. ಅವರಿಗೆ ಜ್ಞಾನ ಇರುವುದಿಲ್ಲ, ವಿವೇಕ ಇರುವುದಿಲ್ಲ ಅವರಿಗೆ. ನೋಡ್ರಿ, ಅಜ್ಞಾನ ಇರೋದ್ರಿಂದ ಅವ್ರು ಆ ರೀತಿ ವರ್ತನೆ ಮಾಡ್ತಾರೆ. ಆ ರೀತಿ ಅವ್ರು ಯಾಕೆ ವರ್ತನೆ ಮಾಡ್ತಾರ ಅಂತಂದ್ರೆ ಅವರಿಗೆ ಅಜ್ಞಾನ ತುಂಬಿಕೊಂಡ್ಬಿಟ್ಟಿರ್ತದೆ. ಅವರಿಗೆ ಆಸೆ, ಆಮಿಷ, ಅಹಂಕಾರ, ಏನೆಲ್ಲ ಕೆಟ್ಟ ಸ್ವಭಾವ, ಕೆಟ್ಟ ಗುಣಗಳೆಲ್ಲ ಮೈತುಂಬ ತುಂಬಿಕೊಂಡು ಅವರಿಗೆ ಜ್ಞಾನದ ಬೆಳಕೆ ಕಾಣೋದಿಲ್ಲ. ಅವ್ರಿಗೆ ಏನೂ ಕಾಣೋದಿಲ್ಲ, ಏನೂ ಗೊತ್ತಾಗೋದಿಲ್ಲ. ಅವ್ರಿಗೇನಪ್ಪ ಅಂದ್ರೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದು ಒಂದೇ ಗೊತ್ತಾಗತ್ತೆ ಅವ್ರಿಗೆ, ಅಷ್ಟೇ ವಿಚಾರ ಮಾಡ್ತಾರೆ ಅವರು. ಖರೆ ಅಂದ್ರೆ ಅವ್ರಿಗೆ ಭಯ ಭಾಳ ಇರ್ತದೆ. ಸಾಮಾನ್ಯ ಜನರು ಮತ್ತು ಪ್ರಾಮಾಣಿಕವಾದ ಮತ್ತು ಪರಿಶುದ್ಧವಾದ ಜೀವನವನ್ನು ಸಾಗಿಸ್ತಕ್ಕಂಥ ಜನಗಳಿಗಿಂತಲೂ ಹೆಚ್ಚಿನ ಭಯ ಅವ್ರಿಗಿರ್ತದೆ. ಬಟ್ ಅವ್ರು ಅದನ್ನು ತೋರಿಸಿಕೊಳ್ಳುವುದಿಲ್ಲ. ಯಾಕೆ ಅಂದ್ರೆ ಅದ್ರ ಕಡೆ ಗಮನನೇ ಇಲ್ಲ ಅವರಿಗೆ. ಅವರಿಗೆ ಒಂದೇ ಒಂದು ಚಿತ್ತ, ಒಂದೇ ಒಂದು ಧ್ಯಾನ, ತಾವು ಹೇಳಿದ್ದು ನಡಿಬೇಕು. ಅಹಂಕಾರ, ಮೋಹ, ಮದ, ಮತ್ಸರ ಅನ್ನೋದು ಏನದಾವಲ್ಲ, ಅರಿಷಡ್ ವರ್ಗಗಳಂತ ಏನು ಹೇಳ್ತೀವಲ್ಲ, ಅವೆಲ್ಲ ತುಂಬ್ಕೊಂಡ್ಬಿಟ್ಟಿರ್ತಾವ ಅವ್ರೊಳಗೆ. ಅದಕ್ಕೆ ಭಗವಂತ ನೋಡ್ರಿ, ಹಗಲು ಮತ್ತು ರಾತ್ರಿ ಅಂತ ಯಾಕೆ ಮಾಡ್ಯಾನ ಭಗವಂತ ಅಂದ್ರೆ ನಮಗೆ ತಿಳುವಳಿಕೆಯನ್ನು ಕೊಡುವ ಸಲುವಾಗಿ ಮಾಡ್ಯಾನ. ಹಗಲು ಅಂದ್ರೆ ಜ್ಞಾನ, ರಾತ್ರಿ ಅಂದ್ರೆ ಅಜ್ಞಾನ. ಈಗ ನೋಡ್ರಿ, ರಾತ್ರಿ ಹೊತ್ತಿನಾಗ ನಾವೆಲ್ಲರ ರಸ್ತಾದಾಗ ಹೊಂಟಿದ್ವಿ, ಯಾರು ಒಂದು ಟೈರ್ ರಸ್ತಾದಾಗ ಹಾಕಿ ಅದಕ್ಕೊಂದು ಸಣ್ಣ ದಾರ, ಕರಿ ದಾರ ಕಟ್ಟಿ ದೂರತ ಹೊರಗೆ ದಂಡಿಗೆ, ರಸ್ತಾದ ಒಂದು ಕಡೆ ದಂಡಿಗೆ ನಿಂತ್ಕೊಂಡು ನಾವು ಬರುವಾಗ ಟರಕ್ ಅಂತ ಅದನ್ನು ಏನಾರ ಜಗ್ಗಿ ಬಿಟ್ರಂದ್ರೆ ನಾವು ಹೈಕ್ ಅಂತ ಜಿಗಿದು ಬಿಡ್ತೀವಿ. ಕಾಲಾಗ ಹಾವು ಬಂತೋ ಏನೋ ಬಂತಂತ ತಿಳ್ಕೊಂಡು ಹೆದರ್ಕೊಂಡು ಜಿಗಿದು ಬಿಡ್ತೀವಿ. ಆದ್ರೆ ಅದನ್ನೇ ಹಗಲತ್ತು ಮಾಡಿದ್ರೆ ಹಂಗೆ ಮಾಡಂಗಿಲ್ಲ, ನಾವು ಜಿಗಿಯುವುದಿಲ್ಲ. ರಾತ್ರಿ ಏನಪ್ಪ ಅಂದ್ರೆ ನಮ್ಗೆ ಒಂದೆಲ್ಲೋ ಮೂಲೆ ಒಳಗೆ ಇದು ಕತ್ತಲು, ರಾತ್ರಿ, ಆ ಹುಳಗಳು, ಹುಪ್ಪಡಿಗಳು, ಹಾವುಗಳು, ಚೇಳುಗಳು ಏನಾದರೂ ಬರಬಹುದು ಅನ್ನೋ ಆತಂಕ ಎಲ್ಲೋ ಒಂದು ಕಡೆ ಮೂಲೆಯಾಗಿರ್ತದೆ. ಅದು ಒಂದು ಯಾವ್ದಾರ ಏನಾರ ಘಟನೆ ಆದ ತಕ್ಷಣ ಅದನ್ನು ಅದೇ ಅಂತ ತಿಳ್ಕೊಂಡು ನಾವು ಭಯದಿಂದ ಜಿಗಿದು ಬಿಡ್ತೀವಿ ಟಣಕ್ಕಂತ. ಆದ್ರೆ ಹಗಲತ್ತು ಹಂಗಲ್ಲ, ಹಗಲತ್ತು ಜ್ಞಾನ ಐತಲ್ಲ, ಸ್ಪಷ್ಟ ಕಾಣಿಸ್ತದ. ಹಿಂಗಾಗಿ ನಾವು ರಾತ್ರಿ ನಡ್ಕೊಂಡಂಗೆ ಹಗಲತ್ತು ನಡ್ಕೊಳ್ಳೋದಿಲ್ಲ ನೋಡ್ರಿ. ಕೆಲವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ, ಅಯ್ಯೋ ಯಾವಾಗ ಹಗಲಾದೀತಪ್ಪ ಅಂತ ಕಾಯ್ತಿರ್ತಾರೆ. ಅಂದ್ರೆ ಅಜ್ಞಾನ ಅನ್ನೋದು ಇಷ್ಟು ವಿಚಿತ್ರ ಐತಲ್ರಿ, ಅದಕ್ಕೇನು ಗೊತ್ತಾಗಲ್ರಿ. ಏ ಅವ ಏನು ಅಜ್ಞಾನಿ ಅದಾನ ಬಿಡ್ರಿ ಅಂತಾರಲ್ಲ ಹಂಗೆ. ಆ ಅಜ್ಞಾನ ಅನ್ನೋದು ಯಾರ ಹತ್ರ ತುಂಬಿಕೊಂಡಿರ್ತದ ಅವ್ರಿಗೆ ಏನೇನು ತಿಳಿಯಂಗಿಲ್ಲ ನೋಡ್ರಿ. ಅದಕ್ಕೆ ಹಿರಿಯರು ಹೇಳ್ತಾರೆ ನೋಡ್ರಿ, ಅನುಭವಿಕರು, ಶಾನ್ಯರಿಗೆ ಸಂಶಯ ಹೆಚ್ಚು, ದಡ್ರಿಗೆ ಧೈರ್ಯ ಹೆಚ್ಚಂತ. ಈಗೇನು ಈ ತಪ್ಪುಗಳನ್ನು ಏನು ಮಾಡ್ತಾರಲ್ಲ ದುಷ್ಟರು ಅಂತ ನಾವೇನು ಅಂತೀವಲ್ಲ, ಈಗ ದುಷ್ಟರಿಗೆ ಏಕೆ ಭಯ ಇರುವುದಿಲ್ಲ ಅಂತ ನಾನು ಹೋದ ಸಾರಿ ಏನು ಮಾತಾಡಿದ್ನಲ್ಲ, ಅವ್ರಿಗೆ ಯಾಕೆ ಭಯ ಇರುವುದಿಲ್ಲ ಅಂದ್ರೆ ಅವ್ರು ದಡ್ರಿರ್ತಾರ್ರಿ. ದಡ್ರಿಗೆ ಧೈರ್ಯ ಹೆಚ್ಚಂತ, ಅದು ಕೂಡ ಅಪಾಯಕಾರಿನೇ. ಇನ್ನು ಶಾನ್ಯರಿಗೆ ಸಂಶಯ ಹೆಚ್ಚು, ಅದು ಒಳ್ಳೇದಲ್ಲ. ಅವರು ದಡ್ರು ಇರೋದ್ರಿಂದ, ಅವರಲ್ಲಿ ಅಜ್ಞಾನ ತುಂಬಿ ತುಳುಕ್ತಾ ಇರೋದ್ರಿಂದ ಅವ್ರೇನು ಮಾಡ್ತಾರಪ್ಪ ಅಂದ್ರೆ ತಪ್ಪುಗಳ ಮೇಲೆ ತಪ್ಪುಗಳ ಮೇಲೆ ತಪ್ಪನ್ನು ತಪ್ಪನ್ನು ಮಾಡ್ತಾನೆ ಹೋಗ್ತಾರೆ. ಸರಿಯಾದದ್ದು ಅವರಿಗೆ ಕಾಣಿಸೋದೂ ಇಲ್ಲ, ಕೇಳಿಸೋದೂ ಇಲ್ಲ. ಅಕಸ್ಮಾತ್ ಅವ್ರಿಗೆ ಯಾರಾದರೂ ಸರಿಯಾದದ್ದನ್ನು ಹೇಳಲಿಕ್ಕೆ ಹೋದ್ರಂದ್ರೆ ಅವ್ರನ್ನ ಹೆಚ್ಚು ಕಮ್ಮಿ ಆದ್ರೆ ಮೂಲ ಗುಂಪು ಮಾಡಿಬಿಡ್ತಾರೆ. ಅವರಿಗೆ ಒಳ್ಳೆಯವರು ಯಾರು ಕೆಟ್ಟವರು ಯಾರು ಗೊತ್ತಾಗೋದಿಲ್ಲ. ಅವರಿಗೆ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಎಂಥ ಜನ ಸಿಗ್ತಾರ ಅವ್ರು ಒಳ್ಳೆಯವ್ರಂತ ತಿಳ್ಕೊತಾರ. ಅವ್ರು ದುಷ್ಟರು ದುಷ್ಟರನ್ನೇ ಹುಡುಕಾಡಿ ಹುಡುಕಾಡಿ ಆರಿಸಿ ಆರಿಸಿ ತೊಗೊಂಬಂದು ತಮ್ಮ ಕೆಲಸ ಮಾಡ್ಲಿಕ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಿಟ್ಲರು ಇಷ್ಟೆಲ್ಲ ಮಾಡಿದ, ಏನು ಮಾಡಿದ ಕೊನೆಗೆ? ಹಾಂ, ದುಷ್ಟತನ ಅಂದ್ರೆ ತನ್ನ ಜನರಿಗೆ ರಾಂಗ್ ಡೈರೆಕ್ಟ್ ಮಾಡಿದ. ಏ ಇಲ್ಲ, ನಾವು ನಮ್ಮ ಜನಗಳು ನಾವೆಲ್ಲ ಜಾಣರಾಗಬೇಕು, ಎಚ್ಚೆತ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಆ ಇನ್ನೊಬ್ರು ಅದಾರಲ್ಲ ಅವ್ರು ನಮಗೆ ಭಾಳ ಅಪಾಯ ಮಾಡ್ತಾರೆ. ನಾ ಯಾರ್ದು ಹೆಸರು ತಗೊಳ್ಳೋದು ಬೇಡ, ಯಾವ ಪಂಗಡದ ಹೆಸರು ತಗೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲ ಇತಿಹಾಸದಾಗ ಆಗಿ ಹೋಗಿದ್ದದ ಗೊತ್ತದ.
ಅವ್ರಂಗ ನಾವು ಅವ್ರನ್ನ ದ ಹತ್ತಿಡ್ಬೇಕು, ನಾವು ಅವ್ರನ್ನ ಕಂಟ್ರೋಲ್ ಮಾಡಬೇಕು, ಅವರಿಂದ ನಮಗೆ ಸುಮ್ಮನೆ ಇದು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಈ ಜಗತ್ತಿನ ವಿಚಿತ್ರ ಭ್ರಷ್ಟ ಮತ್ತು ದುಷ್ಟ ರಾಜಕಾರಣಿಗಳಿರ್ತಾರಲ್ಲ, ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಏನಾದರೂ ಒಂದು ಕತೆ ಕಟ್ತಾರ ಅವ್ರು. ಅದನ್ನು ಜನ ನಂಬಿ ಬಿಡ್ತಾರೆ ನೋಡ್ರಿ. ಜನರು ಅಷ್ಟೇ ವಿಚಿತ್ರದಾರ್ರಿ. ಜನರಿಗೂ ಸರಿ ಯಾವುದು ತಪ್ಪು ಯಾವುದು ಗೊತ್ತಾಗೋದಿಲ್ಲ. ಅದಕ್ಕೆ ನನಗನ್ನಿಸ್ತದ ಈ ಲೋಕದಲ್ಲಿ ಸರಿಯಾದದ್ದನ್ನು ತಿಳ್ಕೊಳ್ಳುವವ್ರ ಸಂಖ್ಯೆ ಭಾಳ ಕಮ್ಮಿ ಐತೆ ನೋಡ್ರಿ. ನನ್ನ ಅನಿಸಿಕೆ ಮಟ್ಟಿಗೆ ಒಂದು ಐದು ಪರ್ಸೆಂಟೇಜ್ಲಿಂದ ಹತ್ತು ಪರ್ಸೆಂಟೇಜ್ ಜನ ಇರ್ಬೋದು, ಭಾಳ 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 ಅಂದ್ರೆ ಇಡೀ ಪ್ರಪಂಚದಾಗ ಹೇಳ್ತೀನಿ ನಾನು. ಇಲ್ಲಂದ್ರೆ ಈ ದುಷ್ಟರ ಆಟ ನಡೀತಿದ್ದಿಲ್ಲ ರೀ. ಹಂಗೆ ತಿಳುವಳಿಕೆದ ಜನ ಭಾಳ ಇತ್ತಪ್ಪ ಅಂದ್ರೆ ದುಷ್ಟರ ಆಟ ನಡೀತಿರ್ಲಿಲ್ಲ. ದುಷ್ಟರಿಗೆ ತಮ್ಮ ಈ ಎಲ್ಲ ನಾಟಕಗಳು ಅವ್ರೇನು ಮಾಡ್ತಾರೆ ನೋಡ್ರಿ, ಸುಳ್ಳು ಸುಳ್ಳ. ಅವರಿಂದ ನಮಗೆ ಮುಂದೆ ತೊಂದರೆ ಅದ, ಅವ್ರ ಜನಸಂಖ್ಯೆ ಹೆಚ್ಚಾತಂದ್ರೆ ನಮ್ಮನ್ನು ಅವ್ರು ಬಗ್ಗ ಬಡಿತಾರ, ನಮ್ಮನ್ನು ತುಳಿತಾರ, ಅದಕ್ಕೆ ನಾವೇ ಈಗ ಮೊದಲ ಅವ್ರನ್ನ ತುಳಿದು ಬಿಡೋನು, ಅವ್ರನ್ನ ಕಂಟ್ರೋಲ್ ಮಾಡೋನು, ಅವ್ರ ಸಂಖ್ಯೆ ಕಂಟ್ರೋಲ್ ಮಾಡೋನು, ಏನೇನೋ ತಲೆ ಒಳಗೆ ಸೇರಿಸ್ತಾರೆ ಜನರಿಗೆ. ಜನರು ಭಾಳ ಮಂದಿ ಅವ್ರನ್ನ ಫಾಲೋ ಮಾಡ್ತಾರೆ. ಮಜಾ ಹೇಳ್ತೀನಿ ಕೇಳ್ರಿ, ಈ ಪ್ರಪಂಚದೊಳಗೆ ಒಳ್ಳೇದ್ರಕ್ಕಿಂತಲೂ ಕೆಟ್ಟದ್ದು ಭಾಳ ಚಂದ ಓಡ್ತದ್ರಿ. ಕೆಟ್ಟದ್ದು ನನಗನ್ಸೋ ಮಟ್ಟಿಗೆ ಅದು ಗುಂಡಕ್ಕಿರ್ತದ್ರಿ, ಅದಕ್ಕೆ ಅದು ಸರಳ ಉರುಳ್ಕೊಂತ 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 ಹೋಗತ್ತೆ. ಬಟ್ ಒಳ್ಳೇದೇನೈತೆ ನೋಡ್ರಿ, ಅದು ಬಹುತೇಕ ಚೌಕ್ ಐತೆ, ಅದು ಉರುಳಂಗಿಲ್ರಿ. ಫೈವ್ ಪರ್ಸೆಂಟೇಜ್ ಭಾಳ ಅಂದ್ರೆ ಟೆನ್ ಪರ್ಸೆಂಟೇಜ್ ನೋಡ್ರಿ ತಿಳುವಳಿಕಿದ್ದವರು, ಅವೇರ್ನೆಸ್ ಇರುವವರು, ಅರಿವು ಇರುವವರು. ಈ ಅರಿವು ಅರಿವು ಇರುವವ್ರನ್ನ ಯಾರೂ ದಾದ ಮಾಡಂಗಿಲ್ಲ ರೀ, ಅವ್ರನ್ನ ಯಾರು ಲಕ್ಷ್ಯಕ್ಕೆ ತಗೊಳ್ಳೋದಿಲ್ಲ. ಹೇಗಿದ್ರೆ ಇರ್ಬೇಕು ಬಿಡೋ, ತನ್ನ ಪೂರ್ತಿ ತಾನು ಹಂಗೆ ಏನ್ರ ಹೇಳ್ತಾನೋ ಮರೆ, ಬರೇ ಜಗತ್ತೊಂದು ಮನೆ ಹೇಳಿದ್ರೆ ಒಂದು ಮನೆ ಹೇಳ್ತಾನೆ, ಜಗತ್ತು ಯಾಕಡೆ ಹೊಂಟೈತೆ ಅವ ಯಾಕಡೆ ಹೊಂಟಾನ ನೋಡು ಅಂತ ಅವನ್ನ ಟೀಕೆ ಮಾಡ್ತಿರ್ತಾರೆ ಇವ್ರು. ಅದೇ ಉದಾಹರಣೆ ಹೇಳ್ತಾರಲ್ಲ ಹಿರಿಯರು, ಬತ್ತಲೆಯ ರಾಜ್ಯದೊಳಗೆ ಬಟ್ಟೆ ಹಾಕ್ಕೊಂಡವನೇ ಮೂರ್ಖಂತ. ಹಂಗೆ ನಮ್ಮ ದೇಶದಾಗ ಅಷ್ಟೇ ಅಲ್ರಿ, ಜಗತ್ತಿನ ಎಲ್ಲ ಕಡೆಗೂ ದುಷ್ಟರದೇ ಆಟ. ಆದರೆ ಯಾವ ದೇಶದಲ್ಲಿ ಅವೇರ್ನೆಸ್ ಐತೆ, ಯಾವ ದೇಶದಲ್ಲಿ ತಿಳುವಳಿಕೆ ಐತೆ, ಆ ದೇಶದೊಳಗೆ ಆ ದುಷ್ಟರು ಭ್ರಷ್ಟರು ಅಂತ ಏನದಾರಲ್ಲ ಅವ್ರ ಆಟ ನಡೆಯುವುದಿಲ್ಲ ನೋಡ್ರಿ, ನಡೆಯುವುದಿಲ್ಲ ಅವ್ರ ಆಟ. ಯಾಕಂದ್ರೆ ಅವ್ರಿಗೆ ತಿಳುವಳಿಕೆ ಇರ್ತದ್ರಿ, ಅಲ್ಲಿ ಬಹುಸಂಖ್ಯಾತರು ತಿಳುವಳಿಕಿದ್ದವ್ರು ಇರ್ತಾರೆ. ನಮ್ಮ ಹಿರಿಯರು ಕೆಲವ್ರು ಏನು ಹೇಳಿದರು, ಇಲ್ಲ ಸಾಲಿ ಕಲ್ತ್ರ ಶಾನ್ಯರ ಅಕ್ಕರ, ಅವ್ರಿಗೆ ತಿಳುವಳಿಕೆ ಬರ್ತದ, ಸ್ವತಂತ್ರ ಆಲೋಚನೆ ಮಾಡ್ತಾರ, ಹಾಗಾಗಿ ನಮ್ಮ ದೇಶ ಸುಧಾರಿಸ್ತದ ಅಂತ ಹೇಳಿದರು. ಆದ್ರೆ ಅದನ್ನು ಕಂಡು ಬರಲಿಲ್ಲ ರೀ ನಮ್ಗೆ. ಏನ್ರಿ ಈಗ ಎಜುಕೇಷನ್ ಚೆನ್ನಾಗಿ ಮಾಡಿದರೆ ಜನ ಸುಧಾರಿಸ್ತಾರ ಅಂತ ನಾವೇನು ತಿಳ್ಕೊಂಡಿದ್ದೀವಲ್ಲ, ಅದು ತಪ್ಪು ಅಂತ ನಮಗೀಗ ಅನಿಸ್ಲಾಕತ್ತಿದ್ರಿ. ಅದಕ್ಕೆ ನಮ್ಮ ತಂದೆಯವರು ಜೀವಣ್ಣ ಮಸಳಿಯವರು ಒಂದು ಮಾತು ಹೇಳ್ತಿದ್ರು, ನಮ್ಮಲ್ಲಿ ಕಲಿತ ಕತ್ತೆಗಳದಾವು, ಒಂದಷ್ಟು ಕಲೀಲಾರದ ಕತ್ತೆಗಳು ಅದಾವ ಅಂತ ಹೇಳ್ತಿದ್ರು. ಅಂದ್ರೆ ಕಲ್ತವರು ಕೂಡ ಅವರು ಅದೇ ಅದೇ ದಡ್ಡತನನೇ, ಅದೇ ಮೂರ್ಖತನನ, ಅದೇ ಅವಿವೇಕತನ, ಅದೇ ಅಜ್ಞಾನ. ಅಜ್ಞಾನ ಅನ್ನೋದು ತುಂಬಿಕೊಂಡಿರ್ತದೆ ನೋಡ್ರಿ, ಅದು ಭಾಳ ಕೆಟ್ರಿ. ಅದು ಅದು ಹೇಳಿದ್ನಲ್ಲ ನಿಮ್ಗೆ, ನೈಂಟಿ ಪರ್ಸೆಂಟೇಜ್ಲಿಂದ ನೈಂಟಿ ಪರ್ಸೆ ಫೈವ್ ಪರ್ಸೆಂಟೇಜ್ ಜನರೊಳಗೆ ಅಜ್ಞಾನ ತುಂಬ್ಕೊಂಡ್ಬಿಟ್ಟದ್ರಿ. ಹಾಗಾಗಿ ಅವ್ರ ಮುಂದೆ ನಾವೇನಾರ ಒಳ್ಳೇದು ಮಾತಾಡಿದ್ರೆ ನಾವೇ ಮೂರ್ಖರು ಅವ್ರ ಮುಂದೆ. ಆದ್ರೆ ಒಂದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಈ ಅರವತ್ತ್ಮೂರು ವರ್ಷಗಳ ಅನುಭವದಿಂದ ಹೇಳ್ತೀನಿ, ಕೊಟ್ಟ ಕೊನೆಗೆ ಯಾವತ್ತಿದ್ರೂ ಸತ್ಯಕ್ಕೆ ಜಯ ಸಿಗುವುದು, ಕೊಟ್ಟ ಕೊನೆಗೆ ಯಾವತ್ತಿದ್ರೂ ಜ್ಞಾನಕ್ಕೆ ಜಯ ಸಿಗುವುದು, ಕೊಟ್ಟ ಕೊನೆಗೆ ಯಾವತ್ತಿದ್ರೂ ಒಳ್ಳೆತನಕ್ಕೆ ಜಯ ಸಿಗುವುದು. ಜಾಣತನ ಉಪಯೋಗ ಮಾಡ್ತಾರೆ, ಬೆರಕಿತನ ಉಪಯೋಗ ಮಾಡ್ತಾರೆ, ತಲೆ ಓಡಿಸ್ತಾರೆ, ಮಂದಿಗೆ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ವಂಚನೆ ಮಾಡ್ತಾರೆ, ನಾ ಹೆಂಗಾರ ಮಾಡಿ ಪಾರಾಕಿನ ಅಂತ ತಿಳ್ಕೊತಾರೆ. ಬಟ್ ಎಲ್ಲರೂ ಪ್ರತಿಯೊಬ್ಬರು ಶಿಕ್ಷೆಯನ್ನು ಅನುಭವಿಸ್ತಾರೆ, ಗ್ಯಾರಂಟಿ ನೋಡ್ರಿ. ಹಿಟ್ಲರು ತನ್ನ ಪಿಸ್ತೂಲ್ನಿಂದ ತಾನೇ ಗುಂಡು ಹಾಕ್ಕೊಂಡ, ಜೊತೆಗೆ ತನ್ನ ಸ್ನೇಹಿತನಿಗೆ ಹೇಳ್ದ, ನನ್ನ ದೇಹ ಯಾರಿಗೂ ಸಿಗಲಾರ್ದಂಗೆ ನೋಡ್ಕೊ ಅಂತ. ಯಾಕೆ ಬೇಕ್ರಿ ಇದೆಲ್ಲ? ಅಗ್ರಿ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ, ಇನ್ನೊಮ್ಮೆ ಹೇಳ್ತೀನಿ, ಯಾವತ್ತಿದ್ರೂ ಕೊಟ್ಟ ಕೊನೆಗೆ ಸತ್ಯಕ್ಕೆ ಜಯ ಸಿಗುವುದು, ಒಳ್ಳೆತನಕ್ಕೆ ಜಯ ಸಿಗುವುದು. ಅದಕ್ಕೆ ದಯವಿಟ್ಟು ಒಳ್ಳೆಯದನ್ನು ನಾವು ಪಾಲಿಸೋನು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ ಸರ್. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೇರೆದವ್ರಿಗೆ ನಿಮ್ಮ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ. ಮತ್ತು ಇಂಥ ಬೇರೆ ಬೇರೆ ವಿಡಿಯೋಗಳನ್ನು ಸಾಕಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ಜನರಲ್ ನಾಲೆಜ್ ಏನ್ರಿ ಅಂದರೆ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಗೆ ಮತ್ತು ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಇನ್ನೂ ಭಾಳಷ್ಟು ಹಾಕೋಣಿದ್ದೀನಿ. ಮತ್ತು ನಾವು ಸಂದರ್ಶನಗಳನ್ನು ಮಾಡೋರಿದ್ದೀವಿ, ಒಳ್ಳೊಳ್ಳೆ ಸಂದರ್ಶನಗಳನ್ನು, ಅನುಭವಿಕರ ಸಂದರ್ಶನಗಳನ್ನು ಮಾ ಹಾಕೋರಿದ್ದೀವಿ. ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir.